ಮಳೆಗಾಗಿ ಮಹಿಳೆಯರು ವಿಶೇಷ ಪೂಜೆ ನೆರವೇರಿಸಿದ್ದಾರೆ. ಗದಗ ನಗರದ 27ನೇ ವಾರ್ಡ್ನ ಮಹಿಳೆಯರಿಂದ ವರುಣ ದೇವನಿಗೆ ಪೂಜೆ ಸಲ್ಲಿಸಲಾಗಿದೆ. ತಾಮ್ರದ ಬಿಂದಿಗೆ ತುಂಬಿಟ್ಟು ಗುರ್ಜಿ ಆಟವಾಡಿ ಬರಗಾಲದಿಂದ ಹೆಚ್ಚಿದ ರಣಭೀಕರ ಬಿಸಿಲಿನಿಂದ ಕಂಗಾಲಾಗಿರ್ತಕ್ಕಂಥವರು ಮನೆಯಲ್ಲಿ ಇರಲು ಆಗದಷ್ಟು ಹೆಚ್ಚಿನ ತಾಪ ಇದೆ. ಬಿಸಿಲಿನ ಹೊಡೆತಕ್ಕೆ ತತ್ತರಿಸಿದ್ದಾರೆ ಜನತೆ. ಬಿಸಿಲಿನ ತಾಪಕ್ಕೆ ವೃದ್ಧರು, ಮಕ್ಕಳು, ಬಾಣಂತಿಯರು ಅನಾರೋಗ್ಯಕ್ಕೆ ತುತ್ತಾಗ್ತಿದ್ದಾರೆ. ಪ್ರಾಣಿ ಪಕ್ಷಿಗಳಿಗೆ ನೀರು, ಆಹಾರ ಸಿಗ್ತಾ ಇಲ್ಲ. ಮಳೆರಾಯ ಕೃಪೆ ತೋರಪ್ಪ ಅಂತ ಹೇಳಿ ಮಹಿಳೆಯರು ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಮಳೆ ಬೆಳೆ ಚೆನ್ನಾಗಿ ಆಗಬೇಕು, ನದಿಗಳು ತುಂಬಬೇಕು, ಬರಗಾಲದ ಜಿಲ್ಲೆಗಳಲ್ಲಿ ನೀರಿನ ಅಭಾವ ಇದೆ, ಗದಗ್ನಲ್ಲಿ ತಿಂಗಳಿಗೊಮ್ಮೆ ನೀರು ಬರ್ತಿದೆ, ಕುಡಿಯಲು ನೀರು ಸಿಗ್ತಾ ಇಲ್ಲ ಅಂತ ಹೇಳಿ ಮಹಿಳೆಯರು ಮಳೆರಾಯನ ಕೃಪೆಗಾಗಿ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ. ಕ್ಯಾಮ್ರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4, Gadag.
ಈಗ ನಾವು ಗದಗ್ನಾಗ ರೀ ನೀರಿನ ಸಮಸ್ಯೆ ಭಾಳ ಅನುಭವ್ಸಾಕತ್ತೀವಿ ರೀ. ಯಾವ್ದು ಜಿಲ್ಲಾ ನೋಡಿದ್ರು ಫಸ್ಟ್ ನೀರಿನ ಸಮಸ್ಯೆ ಬರೋದಂದ್ರೆ ನಮ್ಮ ಗದಗ ಡಿಸ್ಟಿಕ್, ಕೊಪ್ಪಳ, ರಾಯಚೂರು ಈ ಸೈಡ ನೀರಿನ ಪ್ರಾಬ್ಲಮ್ ಬರುತ್ತೆ. ಈ ವರ್ಷ ನೋಡ್ಬೇಕಂದ್ರೆ ಸಿಕ್ಕಾಪಟ್ಟೆ ಬರಗಾಲ ಬಂದೈತ್ರಿ. ಹೆಂಗಂದ್ರೆ ಮನೆ ಒಳಗೆ ಸಾಯಂಕಾಲ ಇಷ್ಟೊತ್ನ್ಯಾಗ 8 ಗಂಟೆ, ರಾತ್ರಿ 9 ಗಂಟೆ ನೀರು ಕುಡಿಬೇಕಾದ್ರೂ ಬಿಸಿನೀರು ಕುಡ್ದಂಗೆ ಆಗತ್ತೈತೆ ನಮ್ಮ ಪರಿಸ್ಥಿತಿ. ತುಂಗಭದ್ರಾ ನೀರು ಬಿಡ್ತಾರ್ರಿ, ಅದು ತಿಂಗ್ಳಿಗೊಮ್ಮೆ ಬಿಡ್ತಾರ. ಅವು ಯಾವ ರೀತಿ ಇರ್ತಾವ ಅಂದ್ರೆ 8 ದಿವ್ಸ ನೀರು ಒಂದ್ ಏನಾರ ಇಟ್ಟ ಸ್ಟಾಕ್ ಇಟ್ಟಿವಂದ್ರೆ ಸಣ್ಣ ಸಣ್ಣ ಹುಳ ಆಗ್ಬಿಡ್ತಾವ್ರಿ. ಹಿಂಗಾಗಿ ನೀರು ಹೆಂಗೆ ಕುಡಿಬೇಕು, ಯಾವ ನೀರು ಕುಡಿಬೇಕು ಅನ್ನೋದು ನಮ್ಗೆ ತಿಳಿವಲ್ತಾಗೈತ್ರಿ. ಅದಕ್ಕೆ ಏನು ಮಾಡಿದ್ವಿ, ನಮ್ಮ ಓಣಿ ಒಳಗೆ ಹಿರಿಯರು ಏನು ಹೇಳಿದ್ರು, ನೀರಿಂದು ಮಳಿ ಬರ್ಲಿ ಹಂಗ ಹಿಂಗ ಅಂತೇಳಿ ಮಾಡಿದ್ರೆ ಅದಕ್ಕೊಂದು ಸಂಪ್ರದಾಯ ಒಂದು ಹೇಳಿದ್ರಿ ಅವರು. ಬಿಂದಿಗೆ ತುಂಬಿಡಬೇಕು, ಅದು ಎತ್ತಬೇಕು, ಅದು ಎತ್ತಿದ್ರೆ ನೀರು ಮಳೆರಾಯ ಜಲ್ದಿ ಬರ್ತಾನ, ಇಲ್ಲಂದ್ರೆ ಬರುದಿಲ್ಲ. ಹಿಂಗೆ ಸೈಂಟಿಫಿಕ್ ಆಗಿ ಅವರು ಏನು ಆಚಾರ ವಿಚಾರ ಇರ್ತಾರಲ್ಲ ಅದನ್ನ ಹೇಳಿದ್ರು. ಅದನ್ನ ನಾವು ಕಣ್ಣಾರೆ ನೋಡಿಲ್ರಿ, ಕೇಳಿದ್ವಿ ಎಷ್ಟೋ ದಿವಸ. ಆದ್ರೆ ನಾವು ರಿಯಲಿಸ್ಟಿಕ್ ಆಗಿ ನೋಡ್ಬೇಕಂತೇಳಿ ಇವತ್ತು ನಾವು ಪ್ರಯತ್ನ ಮಾಡಿ ನೋಡಿದ್ವಿ. ಅದು ನನ್ನ ಅನುಭವ, ಸ್ವಂತ ಅನುಭವ ಆಗಿತ್ತಂದ್ರೆ ರೀ, ನಾನು ಬೇಡ್ಕೊಂಡೆ ಮಳಿ ಆಗುತ್ತೋ ಇಲ್ವೋ ಅಂತ ಕೇಳ್ಕೊಂಡ್ರೆ ಅದು ಸಡನ್ಲಿ ಇವತ್ತಾಗ್ಲಿ ಅಂತ ಬೇಡ್ಕೊಂಡ್ರೆ ಅದು ಹೇಳಲಿಲ್ಲ. ಒಂದ್ ವಾರ ಅಥವಾ ಟೈಮ್ ಕೊಡು, ಒಂದ್ ವಾರ ಹತ್ರ ಏನು ಆಗುತ್ತೋ ಚಾನ್ಸ್ ಇದೇನಾ ಅಂತ ಕೇಳ್ಕೊಂಡ್ರೆ ಅದು ಬಿಂದಿಗೆ ಸಡನ್ ಆಗಿ ಎದ್ದು ಬಿಡ್ತು. ಇದು ನನ್ನ ಸ್ವಂತ ಅನುಭವ, ಇದನ್ನೇನು ಯಾರನ್ನೂ ನಾನು ಹೇಳ್ಕೊಟ್ಟದ್ದಲ್ಲ, ಯಾವ್ದು ಇದು ಆರ್ಟಿಫಿಷಿಯಲು ಅಲ್ಲ, ರಿಯಲಿಸ್ಟಿಕ್ ಆಗಿ ನನ್ನ ಸ್ವಂತ ಅನುಭವನ ಹೇಳಿದ್ದೆ. ಹಿಂಗಾಗಿ ನೀರಿನ ಸಮಸ್ಯೆ ಭಾಳ ಆಗಿಬಿಟ್ಟೈತ್ರಿ. ಎಲ್ಲಾ ಪ್ರಾಣಿ ಪಕ್ಷಿಗಳಿಗೆ ನೀರಂದ್ರೂ ಕಾಲ್ಲಾರ್ದಂತ ಪರಿಸ್ಥಿತಿ ಆಗ್ಬಿಟ್ಟವ. ಕೆಲವೊಂದು ಜೀವದೊಳಗೆ ಪ್ರಾಣಿಗಳು, ಎಷ್ಟೋ ಪ್ರಾಣಿಗಳು ಸತ್ತಾವ್ರಿ. ಈ ಜೀವದೊಳಗೆ ಒಂದು ಆನೆ ಸತ್ತಂತ ನೀರಿಲ್ಲದಕ್ಕಾಗಿ. ಅಂತ ದೊಡ್ಡ ದೊಡ್ಡ ಪ್ರಾಣಿಗಳು ಸತ್ತಂತಂದ್ರೆ ಎಲ್ಲಾ ಮನು ಸಂಕುಲನೂ ಹಾಳಾಗತ್ತ, ಪ್ರಾಣಿ ಸಂಕುಲಗಳೆಲ್ಲ ಹಾಳಾಗತ್ತಾವು.
ಹಿಂಗಾಗಿ ದೇವ್ರ ಮೊರೆ ಹೋಗಿರಿ.
ಹಿಂಗಾಗಿ ನಾವು ದೇವ್ರ ಮೊರೆ ಹೋಗ್ಬಿಟ್ಟಿವ್ರಿ. ಅದಕ್ಕೆ ಇಲ್ಲ ಲಾಸ್ಟ್ ಯಾರನ್ನ ಕೇಳ್ಕೊಬೇಕ್ರಿ, ಮಳೆನ ನಂಬಿವಂದ್ರ ನಾವು ದೇವ್ರನ್ನ ನಂಬಿವಂದ್ರ ಲಾಸ್ಟಿಗೆ ನಾವು ದೇವ್ರಿಗೆನ ಕೈ ಮುಗಿಬೇಕಾಗತ್ತಲ್ಲ. ಹೀಗಾಗಿ ನಾವು ದೇವ್ರಿಗೆನ ನಿನ್ನ ಕಷ್ಟ ನಮ್ಮ ಪರಿಹಾರ ಮಾಡಪ್ಪ, ನಿನ್ನ ನಂಬೀವಿ, ನಿನ್ನ ಮಡಿಲಿಗೆ ನಾವು ನೀರಿಂದ ಬೇಡ್ಕೊಳಕತ್ತೀವಿ, ನೀ ಹೆಂಗೆ ದಾರಿ ತೋರಿಸ್ತೀವಿ ಆ ರೀತಿ ತೋರ್ಸ ಅಂತೇಳಿ ನಮ್ಮ ಹಿರಿಯರು ಓಣಿ ಒಳಗೆ ಹೇಳಿದ್ರಲ್ಲ, ಆ ರೀತಿ ನಾವು ಪಾಲನೆ ಮಾಡ್ಕೊಂಡು ಬಂದೀವಿ. ಏನೋ ಒಂದು ನಮಗೆ ಪಾಸಿಟಿವ್ ರಿಸಲ್ಟ್ ಬಂದಂಗೆ ಆಗೈತೆ. ಕಾದ್ ನೋಡ್ತೀವಿ, ಒಂದು ವಾರ ಒಳಗೆ ಮಳಿ ಬರ್ತೋ ಇಲ್ಲ ಅಂತ ನೋಡ್ತೀವಿ.
ನಿಮ್ಮ ಹೆಸರು?
ರೇಣುಕಾ ಸೌದತ್ತಿ ಅಂತ.
ಒಂದು.